ನಾನು, ನಮ್ಮ ಅಕ್ಕ ಮತ್ತು ನನ್ನ ಮಗ ಎಲ್ಲ ಶಾಪಿಂಗ್ ಮಾಡೋಕೆ ಹೋಗ್ತಿದ್ವಿ. ಹಂಗೆ ನನ್ನ ಮಕ್ಕಳು ಕರ್ಕೊಂಡು ಯುಗಾದಿ ಹಬ್ಬ ಬಟ್ಟೆ, ಯುಗಾದಿಗೆ ಶಾಪಿಂಗ್ ಮಾಡೋಣ ಅಂತ.
ಒಂದೇ ಸತಿ ತಂದ್ಬಿಡೋಣ ನಡೆಯುತ್ತಲ್ಲ.
ಹ್ಞೂ, ಶಾಪಿಂಗ್ ಮಾಡೋಕೆ ಹೋಗ್ತಾ ಇದೀವಿ ಎಲ್ಲರಿಗೂ. ನಮ್ಮ ಅಕ್ಕ ಶಾಪಿಂಗ್, ನಾನು ಯಾಕೆಂದರೆ ನಂಗೆ ಬಟ್ಟೆ ಗೊತ್ತಾಗಲ್ಲ. ನಾನು ಎಲ್ಲ ನೋಡಿ ಇಂಥ ಕಚಡ ಬಟ್ಟೆ ತಗೋತೀನಿ, ನನಗಂತೂ ಗೊತ್ತಾಗಲ್ಲ. ಅದಕ್ಕೆ ನಮ್ಮ ಅಕ್ಕ ಕೊಡಿಸ್ತಾಳೆ. ನನ್ನ ಕಣ್ಗೆ ಹೇಳಿದ ಕಚಡ ಬಟ್ಟೆ ಅಂತ. ಅದಕ್ಕೆ ಯುಗಾದಿ ಹಬ್ಬಕ್ಕೆ ಚೆನ್ನಾಗಿರೋವು ಒಂದಿನ ಮಟನ್ಗೆ, ಒಂದಿನ ಚಿಕನ್ಗೆ ಅಂತ ತಗೋಬೇಕು ಅಂದ್ಕೊಂಡಿದ್ದೀನಿ. ಕೊಡಿಸ್ತಾಳೆ ನಮ್ಮ ಅಕ್ಕ. ಬರಂಗವ್ರು ನಮ್ಮನೆ ಎಮ್ಮೆಗಳೆರಡು.
ಗೊತ್ತಾವ್ರಾ?
ನಮ್ಮಿಬ್ಬರು ಹೆಣ್ಮಕ್ಳು ಬಂದರು ಸ್ಕೂಲಿಂದ, ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಗಾಯ್ಸ್. ಬಟ್ಟೆ ಕೊಡ್ಸ್ಬೇಕಾ ಬೇಡಬೇಕು ನಾನು? ಬಟ್ಟೆ ಬೇಡವಾ? ಹಂಗಾರೆ ಬ್ಯಾಗ್ ಕೊಡು. ಬಟ್ಟೆ ಕೊಡ್ಸಲ್ಲ ನಿನಗೆ. ಇವಳು ಸ್ಕೂಲಿಂದ ಬಂದು ಅವ್ರ ತಮ್ಮನ ಎತ್ಕೊಂಡಿದ್ದಾಳೆ. ಇವಳಿಗೂ ಬಟ್ಟೆ ಕೊಡ್ಸೋದು. ಇವಳು ನನ್ನ ಪ್ರೀತಿ ಮಗಳು, ಇವಳು ನನ್ನ ಚಿಕ್ಕ ಮಗಳು, ಇವಳು ಸೆಕೆಂಡ್ನೇ ಪ್ರೀತಿ ಮಗಳು. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಬಟ್ಟೆ ತರಕ್ಕೆ, ಶಾಪಿಂಗ್ ಮಾಡೋಕ್ಕೆ. ಯಾವ ಥರ ತಗೋತೀವಿ ಅಂತ ವೀಡಿಯೋ ಸ್ಕಿಪ್ ಮಾಡ್ದಲ್ಲಿ ಕೊನೆವರೆಗೂ ನೋಡಿ. ಇದ್ದಾರೆ ನನ್ನ ಮಗಳು. ಯಾವ್ದು ಇಷ್ಟ ಆಗುತ್ತೋ ಗೊತ್ತಿಲ್ಲ ಅವಳಿಗೆ. ಯಾವ್ದು ಓಕೆಮ್ಮ? ಇದಿದೆಮ್ಮ. ಅದೇ ಗೈಸ್, ನನಗಿದು ಇಷ್ಟ ಆಯಿತು, ಚೆನ್ನಾಗಿ ಕಾಣುತ್ತೆ. ಅವಳಿಗೆ ಯಾವ್ದು ಇಷ್ಟ ಆಗುತ್ತೋ ಗೊತ್ತಿಲ್ಲ. ಫೈನಲ್ ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಹೇಳ್ತೀವಿ. ಇದ್ದಾಳೆ, ಇದು ಚೆನ್ನಾಗಿ ಕಾಣುತ್ತೆ. ನೋಡೋಣ ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ. ಹ್ಞೂ, ಚೆನ್ನಾಗಿ ಕಾಣುತ್ತೆ. ಅಪ್ಪ ಗೊತ್ತಲ್ಲ, ಹೆಣ್ಮಕ್ಳಿಗೆ ಬಟ್ಟೆ ಸೆಲೆಕ್ಷನ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಗಾಯ್ಸ್, ಸಖತ್ತು ಕಷ್ಟ. ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಇವನು ಯಾವ ಥರ ಎಳ್ಕೊ ಬರ್ತಾ ಇದ್ದಾನೆ. ಎಳ್ಕೊ ಬರೋ ಪಾಪ, ಎಳ್ಕೊ ಬಾ. ಹಾಯ್ ಮಾಡು, ಹಾಯ್ ಮಾಡು.
ನೋಡಿ ಗಾಯ್ಸ್, ನಮ್ಮ ಮಗನ ಹೆಂಗೆ ಆಟ ಆಡ್ತಿದ್ದಾನೆ ನೋಡಿ. ಪಾಪು ಜೊತೆ ಆಟ ಆಡ್ತಿದ್ದಾನೆ.
ಅಮ್ಮ, ನಿನ್ ಮಗಂಗೆ
ಈಗ ನನ್ನ ತಮ್ಮಂಗೆ
ಈಗ ನನ್ನ ತಮ್ಮಂಗೆ ಬಟ್ಟೆ ಕೊಡಿಸ್ತಿದ್ವಿ.
ಮಗುಂಗೆ ಚಡ್ಡಿ ತಗೊಂಡೆ. ಇದು ಇದು ಎರಡು ಜೊತೆ ತಗೊಂಡಿದ್ದಾರೆ. ಮಾಡಿ ಇವಾಗ ಹಾಕಿಸ್ಲಿ ಮಮ್ಮಿ.
ದುಡ್ಡು ಕೊಡ್ಬೇಕಾದ್ಮೇಲೆ.
ಯೂಟ್ಯೂಬ್
ಯೂಟ್ಯೂಬ್ ಯಾವ ಚಾನೆಲ್ ಇದೆ ಮೇಡಮ್?
Asha Kannada YouTube. ಕೈಯ ಮುರ್ಕೊಂಡದ ನಿನ್ನ ಮಗ.
ಯಾವ ಚಾನೆಲ್ ಇದೆ ಮೇಡಮ್?
Asha Kannada.
ನನ್ನ ಕುಣಿಗಲ್ ಬಿಡಿ.
ಇಲ್ಲ, ಬಟ್ಟೆಗಳು ಇದು ಯೂಟ್ಯೂಬ್ ಮಾಡ್ತಾರೆ, ಇದು ನಾರ್ಮಲ್ಲು.
ಸುಮ್ಮನೆ ನಾರ್ಮಲ್ ಬಟ್ಟೆ ಅಂಗಡಿಗೆಲ್ಲ ಹೋಗಲ್ಲ ನಾನು.
ಇಲ್ಲ, ನಿಮ್ಮ ಬಟ್ಟೆ ಅಂಗಡಿ ಜಾಸ್ತಿ ನೀವು ಯೂಸ್ ಮಾಡ್ತಾ ಹೇಳ್ತೀನಿ ನಿಮ್ಗೆ, ಏನು ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ,
ಬಟ್ಟೆ ಇದು ಮಾಡ್ತಾರಲ್ಲ, ಹೌದು
ಅದು ಮಾಡ್ತಾರಕ್ಕ ಬೇರೆಯವರು. ಹಂಗಲ್ಲ, ಬಂದ್ಬಿಟ್ಟು ಟಾಪ್ಸಲ್ಲಿ ಇದು ಮಾಡ್ತಾರಲ್ಲ.
ಹೌದೌದು.
ಟಾಪ್ಗಳು ಜಾಸ್ತಿ ಮಾಡ್ತಾರೆ ಇವರ ಮಾರ್ಕೆಟ್ಗಳ್ದ 80 ರೂಪಾಯಿ ಸ್ಟಾರ್ಟಿಂಗ್ ಟಾಪ್ ಇದೆ. ಅದು ಅಂಗಡಿ ನೋಡ್ಬೇಕಾದ್ರೆ 80 ರೂಪಾಯಿ ಓನ್ಲಿ. ಇದು ಟೂ ಗೇಟ್ ಚಡ್ಡಿ ಥರ ಬರುತ್ತೆ, ಅದು ಬರುತ್ತೆ 80 ರೂಪಾಯಿ ಸ್ಟಾರ್ಟಿಂಗ್.
ಅಲ್ಲಿ ಮಾರ್ಕೆಟ್ ಅಲ್ಲಿ ತೋರ್ಸೋದೇ ಒಂಥರ, ಇಲ್ಲಿ ಬರೋದೇ ಬಟ್ಟೆ ಒಂಥರ ಇರ್ತದೆ.
ಒಂದು ನಿಮಿಷ ನಿಮಿಷ.
ನಾನು ಎಷ್ಟು ನೋಡಿದೀನಿ, ಫಾಲೋವರ್ ನೋಡ್ತೀನಿ, ಬಟ್ಟೆನೇ ಅಲ್ಲಿ ಇವತ್ತು ಹೇಳಿದ್ದೆ ಒಂಥರ ಇರುತ್ತೆ, ಅಲ್ಲಿ ಮಾಡಿದ್ದೆ ಒಂಥರ ಇರ್ತದೆ ಅಲ್ಲಿ.
ನೋಡಿದೀನಣ್ಣ, ಮಗಳು ಬಟ್ಟೆ ಇಟ್ಕೊಂಡು ಹೋಗ್ತಾ ಇದ್ದಾಳೆ.
ಹಾ
ಈಗ ನೀವು ಇಷ್ಟ ಬಂದಿದೆ ನಿಮ್ಗೆ.
ಎಸ್, ಬಟ್ಟೆ ತಗೊಂಡು ಫೈನಲಿ ಮನೆಗೆ ಹೋಗ್ತಿದೀವಿ. ಇನ್ನೊಬ್ರಿಗೆ ತಗೋಬೇಕು.
ಕಾವ್ಯ
ಮನೆಗೆ ಬಟ್ಟೆ ತಂದು ಎಲ್ಲ ತೆಗ್ದು ತೋರಿಸ್ತಾವ್ರೆ ನಮ್ಮ ಅಜ್ಜಿಗೆ. ತುಂಬ ಚೆನ್ನಾಗಿದೆ, ಕೆಂಪು ತಂದಿದ್ದೀನಿ.
ಸರ್ಪಿಂದ ಎರಡು ಮಿಕ್ಸ್, ಮೂರ್ ಕಲರ್ ಮಿಕ್ಸ್ ಐತಿ ಇದ್ರೊಳಗೆ. ತಾಳಿ ಇಲ್ಲೇ ನಿಂತ್ಕೊಳಕಿದ್ದು.
ಎಲ್ಲಾರ್ದು ಶಾಪಿಂಗ್ ಆಯ್ತು ಗಾಯ್ಸ್, ಶಾಪಿಂಗ್ ಆಯ್ತು.
ಹಾ ತಾಳಿ.
ಆಯ್ ಮಾಡು ಮಾಡವ ನೋಡಪ್ಪ, ಜನ ಬಸ್ ನೋಡಿ ಗಾಯ್ಸ್. ಕಾಯ್ದೆ ಕಾಯ್ದೆ ಬಸ್ ಜಗಳ ಮಾಡ್ತಾರಾ?
ಎಲ್ಲಿಂದನಾರ ಬರಪ್ಪ, ಏನಿವಾಗ ಎಲ್ಲಿಂದನಾರ ಬಾ, ಏನಿವಾಗ
ಯಾರಪ್ಪ ಬಂದು? ಬಾಯ್ ಗುಂಡಿ, ಬಾಯ್. ಅಪ್ಪ ನಾನು ಹೋಯ್ತಾ ಇದ್ದೀನಿ, ಬಾಯ್ ಅನ್ರಿ. ನೋಡಲ್ಲಿ.